ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ಮೆಂತ್ಯ ಪಲಾವ್ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಕರೆಂಟ್ ಹೋಗಿದೆ, ಅದಕ್ಕಾಗಿ ವಿಡಿಯೋ ಮಾಡೋಕ್ಕೆ ಒಂದು ಸ್ವಲ್ಪ ಬ್ಲರ್ ಕಾಣ್ತೈತೆ, ಕ್ಷಮಿಸಿ ನಾನು. ಫ್ರೆಂಡ್ಸ್, ಮೊದಲಿಗೆ ನಾನು ಹಸಿಮೆಣಸಿನ್ಕಾಯಿ ಒಂದು 8ರಿಂದ 10 ಮತ್ತು 2 ಟೊಮೊಟೊ, ನಾಟಿ ಟೊಮೊಟೊ ದಪ್ಪ ನಾವು, ಮತ್ತು 2 ಈರುಳ್ಳಿ ಈ ಥರ ಎಣ್ಣೆಯಲ್ಲಿ ಬಾಡಿಸ್ಕೊತೀನಿ. ಫಸ್ಟು 2 ಟೊಮೊಟೊ, ಚಿಕ್ಕ ಮೆಣಸಿನ್ಕಾಯಿ ಒಂದು 7 8ರಿಂದ 10 ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ 2 ತೊಗೊಂಡಿದ್ದೀನಿ. ಈ ಥರ ಎಣ್ಣೆಯಲ್ಲಿ ಬಾಡಿಸ್ಕೊತೀನಿ ಫಸ್ಟು ಈ ಥರ. ಇದನ್ನು ಮಿಕ್ಸಿಗೆ ಹಾಕೊಳಕ್ಕೆ ಮತ್ತೆ ಒಗ್ಗರಣೆಗೆ ಬೇರೆ ತೋರಿಸ್ತೀನಿ ನಿಮಗೆ. ಮತ್ತು ಇದನ್ನು ನಾನು ಮೊದಲು ಮಿಕ್ಸಿಗೆ ಹಾಕ್ಕೊಳ್ತೀನಿ ಇದನ್ನು. ಇದು ಜೀರಿಗೆ ಅರ್ಧ ಟೇಬಲ್ ಸ್ಪೂನ್, ಕಾಲು ಟೇಬಲ್ ಸ್ಪೂನು ಕಾಳುಮೆಣಸು, 5ರಿಂದ 6 ಲವಂಗ, 2-3 ಏಲಕ್ಕಿ, 3-4 ಇಂಚು ಚಕ್ಕೆ ತೊಗೊಂಡಿದ್ದೀನಿ. ಅದನ್ನು ಇದ್ರಕ್ಕೆ ಹಾಕ್ಕೊಂಡು ಬಾಡಿಸ್ಕೊತೀನಿ. ಇದು ಮಿಕ್ಸಿಗೆ ಹಾಕ್ಕೊಳೋದು ಫ್ರೆಂಡ್ಸ್. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕಿದು. ಮತ್ತು ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಇಳಿಸೋ ಮುಂದ್ಗಡೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಬೇಕಿದು. ಮತ್ತು ಆಮೇಲೆ ಪಲಾವ್ ಮಾಡಬೇಕಾದ್ರೆ ಒಗ್ಗರಣೆಗೆ ಬೇರೆ ಎಲ್ಲ ಇದು ಏನೇನು ತೊಗೊಳ್ಬೇಕಂತ ಹೇಳ್ಕೊಡ್ತೀನಿ. ಮೊದಲಿಗೆ ಇದನ್ನು ಈ ಥರ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಚೆನ್ನಾಗಿದು ಫ್ರೈ ಆಗಬೇಕು. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಈ ಮಸಾಲೆ ಪದಾರ್ಥಗಳು ಹಾಕೊಂಡಿನಲ್ಲ, ಚಕ್ಕೆ, ಲವಂಗ, ಏಲಕ್ಕಿ, ಕಾಳುಮೆಣಸು, ಜೀರಿಗೆ ಈ ಥರ ಫ್ರೈ ಆಗಬೇಕು ಫ್ರೆಂಡ್ಸ್. ಫ್ರೈ ಆಗಿ ತಣ್ಣಗಾಗಿ ಮಿಕ್ಸಿ ಒಳಗೆ ಹಾಕ್ಕೊಳ್ಬೇಕು. ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಇಷ್ಟು ಶುಂಠಿ ತೊಗೊಂಡಿದ್ದೀನಿ, ಅದನ್ನು ಇದ್ರೊಳಗೆ ಹಾಕ್ತೀನಿ. ಇವಾಗ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿ ತಣ್ಣಗಾಗಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಇದು ಮಿಕ್ಸಿ ಒಳಗೆ ಹಾಕೋಣಕ್ಕೆ ನೋಡ್ಕೊಳ್ಳಿ. ಕರೆಂಟ್ ಇಲ್ದಿದ್ದಕ್ಕೆ ನಮ್ಮ ಮನೆಯಲ್ಲಿ ಹುಷಾರು. ನೋಡಿ ಫ್ರೆಂಡ್ಸ್, ಇಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿನಿ, ಇದ್ರೊಳಗೆ ಹಾಕ್ತೀನಿ ಅದನ್ನು. ಇವಾಗ ಬೆಳ್ಳುಳ್ಳಿ ಹಾಕಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಮಿಕ್ಸಿಗೆ ಹಾಕೋದಿದು ನೆನ್ಪಿಟ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಒಂದು 5ರಿಂದ 6 ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಜವಾರಿದು. ಅದನ್ನು ಜಜ್ಜಿ ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ಇದು ಮಿಕ್ಸಿಗೆ ಹಾಕ್ಕೊಳ್ಳೋಕೆ ಇವಾಗ ತಣ್ಣಗಾಗ ಕಾಯಿ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. 150 ml oil ಹಾಕಬೇಕು. ಈಗ ಕರೆಂಟ್ ಬಂತು ಫ್ರೆಂಡ್ಸ್, ಕರೆಂಟ್ ಹೋಗಿತ್ತು. 150 ml oil. ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ. ಮತ್ತು ನಾನು ಚಕ್ಕೆ ಅವೆಲ್ಲ ಏಲಕ್ಕಿ ಮಿಕ್ಸಿ ಒಳಗೆ ಹಾಕ್ಕೊಳಕ್ಕೋಸ್ಕರ ನಾನೇನಿಲ್ಲ, ಮರಾಠಿ ಮೊಗ್ಗು 2 ತೊಗೊಂಡಿನಿ, ಚಕ್ರ ಮೊಗ್ಗು 2, ಪುಲಾವ್ ಎಲ್ಲ ಇದ್ರೊಳಗೆ ಹಾಕಬೇಕು. ಮರಾಠಿ ಮೊಗ್ಗು 2, ಚಕ್ರ ಮೊಗ್ಗು 2, ಪುಲಾವ್ ಎಲ್ಲ ಫ್ರೆಂಡ್ಸ್ ಹಾಕೋದು. ಈಗ ಫ್ರೆಂಡ್ಸ್ ಈರುಳ್ಳಿ ಹಾಕ್ತೀನಿ. 3ರಿಂದ 4 ಈರುಳ್ಳಿ ಹೆಚ್ಚಿಟ್ಕೊಂಡಿನಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ಫ್ರೆಂಡ್ಸ್. ಅದು ಒಂದು 7ರಿಂದ 8 ಹಸಿಮೆಣ್ಸಿನ್ಕಾಯಿ. ಮಿಕ್ಸಿ ಒಳಗೆ ಹಾಕ್ಕೊಳೋದೇ ಬೇರೆ, ಇದನ್ನು ಬೇರೆ ಒಗ್ಗರಣೆಗೂ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ಈಗ ದೊಡ್ಡ ಗ್ಲಾಸ್ನಲ್ಲಿ ಒಂದು ಗ್ಲಾಸು ಬಟಾಣಿ ನೆನೆಕಿದ್ದೆ ಫ್ರೆಂಡ್ಸ್, ಅದನ್ನು ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ಒಂದು ಮಿಕ್ಸ್ ಕೊಡೋಣ. ಇಲ್ಲಿ ಪಕ್ಕದಲ್ಲಿ ಬಿಸಿನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಅದಕ್ಕೆ ಏನಕ್ಕಂತ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ಈಗ ಇದನ್ನು ಮಿಕ್ಸ್ ಕೊಡೋಣ ಚೆನ್ನಾಗಿ. ಮತ್ತು ಇದಕ್ಕೆ ನಾನು ಆಲೂಗಡ್ಡೆ ಹಾಕ್ತೀನಿ. ಒಂದು ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ದೀನಿ ಚಿಕ್ಕದಾಗಿ, ಅದನ್ನು ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು 3ರಿಂದ 4 ಟೊಮೊಟೊ ಹಾಕಿ, 3 ಟೊಮೊಟೊ ಹಾಕಿದ್ದೀನಿ. ಅದಕ್ಕೆ 2 ಹಾಕಿದ್ನ ಮಿಕ್ಸಿಗೆ ಹಾಕೊಳ್ಳೋಕ್ಕೆ, ಎಣ್ಣೆ ಫ್ರೈ ಮಾಡೋಕ್ಕೆ. ಇದು 3 ನಾಟಿ ಟೊಮೊಟೊ ಹಾಕ್ತಾಯಿದ್ದೀನಿ. ಟೋಟಲ್ 5 ತೊಗೊಂಡಿದ್ದೀನಿ. 2 ಮಿಕ್ಸಿಗೆ ಹಾಕೊಳಕ್ಕೆ ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕೊಂಡಿದ್ದೀನಿ. ಇದನ್ನು 3 ಟೊಮೊಟೊ, ನಾಟಿ ಟೊಮೊಟೊ ಸಣ್ಣದಾಗಿ ಉದ್ದುದ್ದ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಮೆಂತ್ಯ ಸೊಪ್ಪು, ಇದಿಷ್ಟು 3 ಸೀಡುನಷ್ಟು ನಾನು ಇದನ್ನು ಸಣ್ಣದಾಗಿ, ಮತ್ತು ಕೊತ್ತಂಬರಿ ಸೊಪ್ಪು ಅದನ್ನು ಹೆಚ್ಚಿಟ್ಕೊಂಡಿದ್ದೀನಿ ಬೇರೆ. ಮಿಕ್ಸಿಗೆ ಹಾಕೋದಲ್ದ ಇದನ್ನು ಇಷ್ಟೊಂದು ಮಾಡಿಟ್ಕೊಳ್ಬೇಕು. ಇವಾಗ ಹಾಕೋಣ ಫ್ರೆಂಡ್ಸ್. ಈಗ ಟೊಮೊಟೊ ಹಾಕಿದ್ಮೇಲೆ ಒಂದು ಮಿಕ್ಸ್ ಕೊಡೋಣ. ಇದಕ್ಕೆ ನಾನು 1/4 ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಸೇರಿಸ್ತೀನಿ ಫ್ರೆಂಡ್ಸ್. ಈಗ ಕಾಲಿಲ್ಲ ಅರ್ಧ ಟೇಬಲ್ ಸ್ಪೂನು, ಯಾಕಂದರೆ ಸ್ಟ್ರಾಂಗ್ ಇರುತ್ತೆ. ನಾನೇ ಕೊಟ್ಟಿ ಪುಡಿ ಮಾಡಿಟ್ಕೊಂಡ್ರೆ ಅರಿಶಿನ ಪುಡಿ ಎಲ್ಲದರಲ್ಲೂ ಹೇಳ್ತಾ ಬಂದಿದ್ದೀನಿ ನಾನು. ನಾನೇ ಕೊಂಬು ತಂದು, ಅರಿಶಿನ ಕೊಂಬು ತಂದು ಕುಟ್ಟಿ ಪುಡಿ ಮಾಡಿ ಮಿಕ್ಸಿ ಮಾಡಿ ಇಟ್ಕೊಂಡಿರೋದು ಫ್ರೆಂಡ್ಸ್. ಇಷ್ಟು ನೋಡಿ, ಇಷ್ಟು ಹಾಕ್ತಾಯಿದ್ದೀನಿ. ಈ ಒಂದು ಚಮಚದಲ್ಲಿ ನಾನು ಅರ್ಧ ಚಮಚ ಹಾಕಿದ್ದೀನಿ. ಇದು ಚಿಕ್ಕ ಸ್ಪೂನ್ ಇದೆ, ಇದರಲ್ಲಿ ಅರ್ಧ ಹಾಕಿದ್ದೀನಿ, 1/4 ಟೇಬಲ್ ಸ್ಪೂನ್ ಅಂದ್ಕೊಂಡು. ನೋಡಿ ಫ್ರೆಂಡ್ಸ್, ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ಪಕ್ಕದಲ್ಲಿ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಅದಕ್ಕೆ ಸೇರಿಸಿದ್ದೀನಿ, ಒಂದು ಸ್ವಲ್ಪ ಅಷ್ಟೇ. ಇಲ್ಲಿ ನೀರು ಕಾಯ್ತಿದ್ದಾವಲ್ಲ, ಅದಕ್ಕೆ ಇಷ್ಟು ಹಾಕ್ಕೊಳ್ಬೇಕು. ಅದಕ್ಕೆ ಒಂದು ನಿಂಬೆಹಣ್ಣು ಹೋಳಿಗೆ ಹಿಂಡ್ಕೊತೀನಿ ಇದಕ್ಕೆ. ಪುದೀನ ಉಪಯೋಗಿಸಲ್ಲ, ಯಾಕಂದರೆ ಮೆಂತ್ಯ ಸೊಪ್ಪು ಉಪಯೋಗಿಸ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಪುದೀನ ಉಪಯೋಗಿಸಲ್ಲ. ಇವಾಗ ಇದಕ್ಕೆ ತೊಳೆದಂಥ ಅಕ್ಕಿ ಹಾಕ್ಬೇಕು ಫ್ರೆಂಡ್ಸ್. ಇದಕ್ಕೆ ನೋಡಿ ಫ್ರೆಂಡ್ಸ್, ಅರ್ಧ ನಿಂಬೆ ಹೋಳು ಇದಕ್ಕೆ ಹಿಂಡು ಬಿಡ್ತೀನಿ. ಯಾವುದಕ್ಕಂದರೆ ನಾನು ಪಕ್ಕದಲ್ಲಿ ಇಟ್ಟಿದ್ದೀನಲ್ಲ, ಅದಕ್ಕೆ ಬಿಸಿನೀರು ಇಟ್ಟಿದ್ದೀನಿ. ಇದರೊಳಗೆ ನಾನು ಕೊತ್ತಂಬರಿ ಸೊಪ್ಪು ಸೇರಿಸಿದ್ದೀನಿ, ಒಂದು ಹೋಳಿಗೆ ನಿಂಬೆಹಣ್ಣು, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು ಪೇಸ್ಟ್ ಸೇರಿಸಿದ್ದೀನಿ. ಇದು ಮೆಂತ್ಯ ಪಲಾವು ಫ್ರೆಂಡ್ಸ್, ಇದು ಮಾಡ್ತಿರೋದು ನೆನ್ಪಿಟ್ಕೊಳ್ಳಿ. ಇದಕ್ಕೆ ಚೆನ್ನಾಗಿ ಸ್ಕ್ವೀಸ್ ಹಿಂಡ್ಬಿಡೋಣ. ಮತ್ತು ಇದಕ್ಕೆ ಇವಾಗ ರೈಸ್ ಹಾಕ್ತೀನಿ ಫ್ರೆಂಡ್ಸ್. ನೆನೆ ಇಟ್ಟಿದ್ದೀನಿ ನಾನು, 1 ಲೀಟ್ರ್ ಹಾಕಿದ್ದೀನಿ ಫ್ರೆಂಡ್ಸ್. ಇವಾಗ 1 ಲೀಟ್ರ್ ಮಾಡ್ತಿರೋದು ಅಂದರೆ 1 ಲೀಟ್ರ್ ಅಂದರೆ ಫುಲ್ ಅಲ್ಲ, ಒಂದು ಸ್ವಲ್ಪ ಮೇಲೆ ತಲೆ ಹೊಡಿದು ಅಂತಾರಲ್ಲ ಕಂಟಕ್ಕೆ, ಅಲ್ಲಿ ಹಾಕಿರ್ತೀನಿ ಇಲ್ಲಿ 1 ಲೀಟ್ರು. ಇವಾಗ ಇದಕ್ಕೆ ಫ್ರೆಂಡ್ಸ್ ನಾನು ಏನು ರುಬ್ಕೊಂಡು ಬಂದಿದ್ದೀನ, ಏನು ಎಲ್ಲ ಟೊಮೆಟೊ ಹಣ್ಣು ಎಲ್ಲ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಜೀರಿಗೆ ಮತ್ತು ಇದು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಇದರಲ್ಲಿ ಬಿಟ್ಟಿದೆ. ಟೊಮೊಟೊ ಹಣ್ಣು ಎಲ್ಲ ಫ್ರೈ ಮಾಡಿರೋದಿದೆ ಎಣ್ಣೆಯಲ್ಲಿ, ಇದಕ್ಕೆ ಸೇರಿಸ್ತೀನಿ ಇವಾಗ. ಈಗ ಫ್ರೆಂಡ್ಸ್ ಇದಕ್ಕೆ ಸೇರಿಸಿ ಒಂದು ಸ್ವಲ್ಪ ಅದು ಮಿಕ್ಸಿ ಒಳಗಳೆಲ್ಲ ನೀರು ತೊಳೆದು ಹಾಕ್ಬೇಕಷ್ಟೇ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಮಿಕ್ಸ್ ಕೊಡೋಣ. ಇವಾಗ ಮೆಂತ್ಯ ಸೊಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ತೀನಿ. ಇಲ್ಲಿ ಮೊದಲಿಗೆ ನಾನು ರೈಸ್ ಹಾಕ್ಬಿಡ್ತೀನಿ. ಒಂದು ಸ್ವಲ್ಪ ಉಪ್ಪು ಹಾಕಬೇಕು ಇದಕ್ಕೆ. ಇಷ್ಟು ಉಪ್ಪು ನಾವು ರೈಸ್ ಮಾಡಬೇಕಾದ್ರೆ ಎಷ್ಟು ಹಾಕ್ತೀವೋ ಅಷ್ಟು ಉಪ್ಪು ಹಾಕಿ ನಾನು ಇದಕ್ಕೆ ರೈಸ್ ಆ್ಯಡ್ ಮಾಡಿಬಿಡ್ತೀನಿ. ನೋಡಿ, ಇದು ಒಂದು ಗಣ್ಣಿನ ಮೇಲೆ ಇರೋ ಹಂಗೆ ನಾನು ಬಸ್ಕೊಂಡು ಬಿಡಬೇಕು. ಬಸ್ಕೊಂಡು ಇಲ್ಲಿ ಪಲಾವ್ ಏನು ರೆಡಿ ಆಗ್ತೈತೋ ಅದಕ್ಕೆ ಸೇರಿಸ್ತೀನಿ ಫ್ರೆಂಡ್ಸ್. ಜಾಸ್ತಿ ಮೆತ್ತಗಾಗಿ ಬಿಡಬೇಡಿ ಫ್ರೆಂಡ್ಸ್, ನೋಡ್ಕೊಂಡು ಇದು ಮಾಡಿ. ಗಣ್ಣಿನ ಮೇಲೆ ಇರುವಾಗೆ ತೆಗೆದು ಬಸ್ಬಿಡ್ಬೇಕು ಇದನ್ನ. ನೋಡಿ ಫ್ರೆಂಡ್ಸ್, ಈ ದೊಡ್ಡ ಗ್ಲಾಸಲ್ಲಿ ನಾನು ಅರ್ಧ ಗ್ಲಾಸ್ ನೀರು ಆ್ಯಡ್ ಮಾಡ್ತೀನಿ. ಯಾಕಂದರೆ ತರಕಾರಿ ಬೇಯೋಕ್ಕೋಸ್ಕರ ಅಷ್ಟೇ, ಜಾಸ್ತಿ ನೀರು ಹಾಕೊಂಡ್ಬೇಡ್ರಿ. ನಾನು ಇವಾಗ ಇದನ್ನು ಕುದಿಲಿಕ್ಕೆ ಬಿಡ್ತೀನಿ. ಇಲ್ಲಿ ರೈಸನ್ನು ಕುದೀತೈತೆ, ಗಣ್ಣಿನ ಮೇಲೆ ಇದ್ದಾಗೆ ಬಸ್ದು ಬಿಡಬೇಕು. ನೋಡಿ, ಪದೇ ಪದೇ ಹೇಳ್ತಾ ಇದ್ದೀನಿ, ಇದಕ್ಕೆ ಆ್ಯಡ್ ಮಾಡಬೇಕು ರೈಸ್ ಬಸ್ದ ಮೇಲೆ. ಇವಾಗ ನಾನು ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ತೀನಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ಇವಾಗ ಕುದೀತೈತೆ. ನಾನು ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟು ಮೆಂತ್ಯ ಸೊಪ್ಪು ಒಂದು ಮೂರು ಸೀಡು 4 ಸೀಡು ತಂದು, ಅಂದರೆ ನಮ್ಮ ಹೊಲದಲ್ಲಿ ತಂದಿದ್ರಿದು, ನೀವು ತಂದು 4-5 ಸೀಡು ಅಂತ ಹಾಕ್ಬೇಕು. ಅದ್ರ ಇಷ್ಟನ ಓಲ್ಡಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಬರೀ ಎಲೆ ಎಲ್ಲ ಬಿಡಿಸೋದು. ನೋಡಿ ಫ್ರೆಂಡ್ಸ್, ಇದಕ್ಕೆ ಆ್ಯಡ್ ಮಾಡಿದ್ದೀನಿ ಮೆಂತ್ಯ ಸೊಪ್ಪು. ನೋಡಿ ಫ್ರೆಂಡ್ಸ್, ಇವಾಗ ಗಣ್ಣಿನ ಮೇಲೆ ಐತೆ, ನಾನು ಬಸ್ದು ಬಿಡ್ತೀನಿ ಇವಾಗ.
ನೋಡಿ ಫ್ರೆಂಡ್ಸ್, ಈ ಥರ ಬಸ್ದು ಬಿಡಬೇಕು. ಯಾರ್ತನ ಜರಡಿ ಟೈಪ್ ಐತಿ ಇದು, ಅದಕ್ಕೋಸ್ಕರ ಇದು ಸ್ಟೀಲಿಂದು ಜರಡಿ ಟೈಪ್ ಇತ್ತು, ಇದು ಇದರಲ್ಲಿ ಬಸ್ಬಿಟ್ಟಿದ್ದೀನಿ. ಇದು ಗಣ್ಣಿನ ಮೇಲೆ ಐತೆ ಫ್ರೆಂಡ್ಸ್ ಇದು ರೈಸು. ನೋಡಿ ಫ್ರೆಂಡ್ಸ್, ಇದು ಒಂಥರ ಇನ್ನೂ ಅಕ್ಕಿ ಅಕ್ಕಿ ಕಾಣುತ್ತಲ್ಲ, ಇದನ್ನು ಇವಾಗ ಅದಕ್ಕೆ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಆ್ಯಡ್ ಮಾಡಿದ್ದೀನಿ. ಒಂದು ಮಿಕ್ಸ್ ಕೊಟ್ಟು ಮುಚ್ಚಿಬಿಡ್ಬೇಕು ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಬರುತ್ತಿದು, ನೀವೇ ನೋಡ್ತಿರ್ಬೋದು. ಸಾರಿ ಫ್ರೆಂಡ್ಸ್, ಇದಕ್ಕೆ ಧನಿಯಾ ಪೌಡ್ರ್ ಆ್ಯಡ್ ಮಾಡೋದು ಮಿಕ್ಸ್ ಮಾಡೋದು ಸ್ಕಿಪ್ ಆಗಿದೆ ವಿಡಿಯೋ. ಪ್ಲೀಸ್ ನೀವು 2 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರ್ ಆ್ಯಡ್ ಮಾಡಿ ಇದಕ್ಕೆ. ನೋಡಿ ಯಾವ ಥರ ಬಂದಿದೆ, ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಲಾಸ್ಟಿಗೆ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬೆಲ್ಲೈಕಾನ್ ಒತ್ತಿ ಮೊದಲು ಬರುವ ನೋಟಿಫಿಕೇಷನ್ ವಿಡಿಯೋ ನಿಮಗೆ ಮೊದಲು ಬಂದು ತಲುಪ್ತಾ ಅಂತ ಹೇಳ್ತಾ ಫುಲ್ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಪೂರ್ತಿ ಧನ್ಯವಾದಗಳು friends. Thank you so much friends. Bye.